ಹಲೋ, ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? Welcome back to my YouTube channel. ಏನಪ್ಪ ವಿಡಿಯೋ ಓಪನ್ ಮಾಡಿದ ತಕ್ಷಣವೇ ಕ್ಲೀನಿಂಗ್ ಮಾಡ್ತಾರ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಬೇಡಿ. ನಮ್ಮ ಯಜಮಾನ್ರು ಶಬರಿಮಲೆಗೆ ಹೋಗಬೇಕು, ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡಬೇಕು ಅಂತ ಹೇಳಿ ಮಾಲೆ ಹಾಕ್ಕೊತಾ ಇದ್ದಾರೆ. ಸೊ ಹಾಗಾಗಿ ತ್ರೀ ಡೇಸ್ ಮುಂಚೆನೇ ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಮನೆದೆಲ್ಲ ಡಸ್ಟೆಲ್ಲ ಮಾಡಿ ಎಲ್ಲನೂ ಬಟ್ಟೆ ತೊಗೊಂಡು ಒರೆಸಿ ಈಗ ಮನೆಯೆಲ್ಲ ಫುಲ್ ಕ್ಲೀನಿಂಗ್ ಮಾಡ್ಕೊತಾ ಇದ್ದೀವಿ. ಅಯ್ಯಪ್ಪ ಸ್ವಾಮಿ ಪೂಜೆ ಅಂದರೆ ಎಲ್ರಿಗೂ ಗೊತ್ತಿರುತ್ತೆ, ತುಂಬ ನೇಮ ನಿಷ್ಠೆಯಿಂದ ಮಾಡಬೇಕು. ಸೊ ಹಾಗಾಗಿ ಫಸ್ಟೆಲ್ಲ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಆಮೇಲೆ ನಿಧಾನ ಕೆಳಗಡೆ ಮಾಡ್ಕೊಬೋದಂತ ಹೇಳಿ ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ನನ್ನ ಹಸ್ಬೆಂಡ್ ಚಿಕ್ಕ ವಯಸ್ಸಿಂದ ಮಾಲೆ ಹಾಕೋತಿದ್ರಂತೆ, ಆಮೇಲೆ ಬಿಟ್ಬಿಟ್ಟಿದ್ರು ಏನೋ ರೀಸನ್ಸ್ಗೆ. ಸೊ ಇವಾಗ ಮದುವೆ ಆದಮೇಲೆ ಹಾಕೋತೀನಿ ಅಂತ ಹೇಳಿದ್ರು. ಬಟ್ ಮದುವೆ ಆದಮೇಲೆ ಮದುವೆ ಆಗಿದ್ದ ಮೊದಲನೇ ವರ್ಷ ಮಾಲೆ ಹಾಕೋಬಾರ್ದು, ಅದು ಒಂದು ನಿಯಮ ಇರುತ್ತೆ. ಸೊ ಹಾಗಾಗಿ ಮದುವೆ ಆಗಿದ್ದ ಮೊದಲನೇ ವರ್ಷ ಮಾಲೆ ಹಾಕೋಂಗಿಲ್ಲ ಅಂದ್ಬಿಟ್ಟು ಹಾಕಲಿಲ್ಲ ಅವರು. ನಂಗೆ ತುಂಬಾ ಆಸೆ ಇತ್ತು ಇವರು ಮಾಲೆ ಹಾಕ್ಕೋಬೇಕು, ಶಬರಿಮಲೆಗೆ ಹೋಗಿ ಬರಬೇಕು ಅಂತ ಹೇಳಿ. ಅದಾದಮೇಲೆ ಮೊದಲನೇ ವರ್ಷ ಹೋಗೋಕ್ಕಾಗಲಿಲ್ಲ. ಎರಡನೇ ವರ್ಷ ನಾನು ಕನ್ಸೀವ್ ಆಗಿದ್ದೆ, ಮಗು ಆಯಿತು, ಪ್ರೆಗ್ನೆಂಟು ಪ್ರೆಗ್ನೆಂಟಲ್ಲೂ ಹೋಗಬಾರ್ದು ಅಂತ ಹೇಳಿ ಹೋಗಲಿಲ್ಲ. ಈಗ ಮಗು ಆಯಿತು, ಮಗುಗೂ ಒಂದು ವರ್ಷ ಆಯಿತು. ಸೊ ಇವಾಗ ಹೋಗೋ ಭಾಗ್ಯ ಸಿಕ್ಕಿದೆ ಅವರಿಗೆ. ಹೇಳ್ತಾರೆ ಗೊತ್ತಾ, ದೇವಸ್ಥಾನಕ್ಕೆಲ್ಲ ಹಾಗೆ ಸುಮ್ಮ ಸುಮ್ಮನೆ ಹೋಗೋಕ್ಕಾಗಲ್ಲ, ಆ ದೇವರ ಆಶೀರ್ವಾದ ಇದ್ದು ಅವ್ರು ಕರೆಸ್ಕೊಬೇಕು ಅಂದಾಗ್ಲೇ ಹೋಗೋಕ್ಕಾಗೋದು. ಸೊ ಹಾಗಾಗಿ ಈ ವರ್ಷ ನಮಗೆ ಯೋಗ ಕೂಡಿ ಬಂದಿದೆ. ಅಯ್ಯಪ್ಪ ನನ್ನ ಹಸ್ಬೆಂಡ್ ಆಲ್ರೆಡಿ ಒಂಬತ್ತು ಹತ್ತು ವರ್ಷ ಹಾಕ್ಕೊಂಡಿದ್ದಾರೆ. ಇದು ಹನ್ನೊಂದನೇ ವರ್ಷ ಅನಿಸುತ್ತೆ ಅವ್ರು ಹೋಗ್ತಾ ಇರೋದು. ಒಂದು ಆರು ವರ್ಷ ಗ್ಯಾಪ್ ಆಗಿತ್ತು. ಆರು ವರ್ಷ ಆದಮೇಲೆ ಇದೇ ಮೊದಲನೇ ಸಲ ಹೋಗ್ತಾ ಇರೋದು ಅವರು, ಆರು ವರ್ಷ ಗ್ಯಾಪ್ ಆದಮೇಲೆ. ಕೆಲವೊಂದು ಸಲ ಹಿಂಗೆ ಆಗುತ್ತೆ ಜೀವನದಲ್ಲಿ, ಕೆಲವೊಂದು ದರಿದ್ರಗಳು ಹೋದ್ಮೇಲೆ ಜೀವನದಲ್ಲಿ ಒಳ್ಳೆಯದೆಲ್ಲ ಆಗೋದು, ಅಂದ್ಕೊಂಡಿದ್ದೆಲ್ಲ ಫಲಿಸೋದು. ಕೆಲವೊಂದು ಸಲ ಹಾಗೆ ಜೀವನದಲ್ಲಿ ನಮ್ಮ ಏಳಿಗೆನ ಸಹಿಸ್ಕೊಳ್ದೇ ಇರೋ ಅಂಥವ್ರು ನಮ್ಮ ಜೀವನದಲ್ಲಿ ಅಡ್ಡಗಾಲಾಗಿ ನಿಂತಿರ್ತಾರೆ. ಕೆಲವೊಂದನ್ನು ಬಿಟ್ಟು ನಾವು ಮುಂದೆ ಹೋದಾಗ್ಲೇ ನಾವು ಉದ್ಧಾರ ಆಗೋಕ್ಕಾಗೋದು. ಸೊ ಹಾಗಾಗಿ ನಮಗೀಗ ಏಳಿಗೆ ಆಗ್ತಾಯಿದೆ ಜೀವನದಲ್ಲಿ, ಕೆಲವೊಂದು ದರಿದ್ರನ ಬಿಟ್ಟು ಮುಂದೆ ಹೋದ್ಮೇಲೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ಆಬ್ವಿಯಸ್ಲಿ ಎಲ್ಲರ ಜೀವನದಲ್ಲೂ ಇರುತ್ತೆ ಈ ಥರ. ಸೊ ಕೆಲವೊಬ್ಬರು ಹೇಳ್ಕೊತಾರೆ, ಕೆಲವೊಬ್ಬರು ಹೇಳ್ಕೊಳ್ಳೋದಿಲ್ಲ. ಏನು ಮಾಡೋಕ್ಕಾಗಲ್ಲ. ನಮ್ಮಂಥ ನೇರ ನುಡಿ ಇರೋರು ಆಬ್ವಿಯಸ್ಲಿ ಎದುರುಗಡೆ ಮಕ್ಕೊಳ್ದಂಗೆ ಹೇಳ್ತೀವಿ. ಆಮೇಲೆ ಈ ನಡುವೆ ಯಾರ್ಯಾರು ಮನೆಗೆ ಬರ್ತಿರೋ ಅಥವಾ ಯಾರಾದರೂ ನನ್ನ ಯೂಟ್ಯೂಬ್ ನೋಡೋರು ಆ್ಯಂಡ್ ನನಗೆ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲ ಕೇಳ್ತಾರೆ, ಏಂತಕ್ಕೆ ಪಕ್ಷನ ನಿಮ್ಮ ಮನೇಲಿ ಮಾಡಿದೆ, ನಿಮ್ಮ ಮಾವಂದು ನಿಮ್ಮ ತಂದೆ ಜೊತೆ ಏನಕ್ಕೆ, ನಿಮ್ಮ ಅಪ್ಪನ ಮನೇಲಿ ಯಾಕೆ ನಿಮ್ಮ ಮಾವನ ಫೋಟೋ ಇಟ್ಟಿದ್ಯಾ ಅಂತೆಲ್ಲ ಕ್ವಶನ್ಸ್ ಬರ್ತಾನೆ ಇರುತ್ತೆ. ಅದಕ್ಕೆ ನಾನು ಎದುರುಗಡೆ ಕ್ಲಾರಿಫೈ ಕೊಟ್ಟಿದ್ದೀನಿ. ಕೆಲವೊಬ್ಬರು ಕೇಳ್ತಾರೆ, ಕೆಲವೊಬ್ಬರು ಕೇಳೋದಿಲ್ಲ. ಸೊ ಹಾಗಾಗಿ ಎಲ್ರಿಗೂ ಒಂದು ಕ್ಲಾರಿಟಿ ಸಿಗಲಿ ಅಂತ ಹೇಳಿ ನಾನು ಈ ವಿಡಿಯೋಲಿ ಒಂದು ಕ್ಲಾರಿಫಿಕೇಷನ್ ಕೊಡ್ತೀನಿ. ನಾನು ಮದುವೆ ಆಗಿ ಹೋದಾಗ ನಮ್ಮ ಮಾವಂದು ಮತ್ತು ಅವ್ರ ಅಪ್ಪ ಅಮ್ಮಂದು ಯಾರೂ ಫೋಟೋ ಇಟ್ಬಿಟ್ಟು ಪೂಜೆ ಮಾಡ್ತಾ ಇರಲಿಲ್ಲ ರೆಗ್ಯುಲರಾಗಿ. ಮಾಮೂಲಿ ಪಕ್ಷದ ದಿನ ಮಾತ್ರ ಇಟ್ಬಿಟ್ಟು ಮಿಕ್ಕಿದ ದಿನ ಎಲ್ಲ ಎತ್ತಿ ಸಜ್ಜದ ಮೇಲೆ ಎಸ್ತಿರ್ತಿದ್ರು. ಕೇಳಿದ್ದಕ್ಕೆ ಒಂದೊಂದು ಕೆಲವೊಂದು ಸಿಲ್ಲಿ ರೀಸನ್ಸ್ ಕೊಟ್ಟರು. ನಿಜವಾಗ್ಲೂ ಅದು ವರ್ತ್ ಅಂತ ನನಗೆ ಅನಿಸ್ಲಿಲ್ಲ. ಯಾಕಂದರೆ ನಾವು ದೇವ್ರಿಗೆ ಕೈ ಮುಗಿತೀವೋ ಇಲ್ವೋ, ಪಿತೃಗಳಿಗೆ ಕೈ ಮುಗಿಬೇಕಂತೆ. ಅವ್ರ ಆಶೀರ್ವಾದ ಇದ್ರೇ ಅಂತೆ ನಾವು ಏಳಿಗೆ ಆಗೋದು, ಅಥವಾ ನಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನೋದು ಸಿಗೋದು ಅವ್ರ ಆಶೀರ್ವಾದ ಇದ್ದರೆ ಮಾತ್ರನೇ. ಅದು ಎಲ್ರಿಗೂ ಗೊತ್ತಿರೋ ವಿಷಯನೇ. ಪಾಪ ನನ್ನ ಹಸ್ಬೆಂಡ್ಗೂ ಅದ್ರ ಬಗ್ಗೆ ನಾಲೆಡ್ಜ್ ಎಲ್ಲ ಇರಲಿಲ್ಲ. ಸೊ ಅವರು ಅದ್ರ ಅದನ್ನೇನು ಪೂಜೆ ಎಲ್ಲ ಮಾಡ್ತಾಯಿರಲಿಲ್ಲ. ಸೊ ನಾನು ಮದುವೆ ಆಗಿ ಹೋದ್ಮೇಲೆ ನಮ್ಮ ಮಾವನ ಫೋಟೋನ ನಾನೇ ಮಾಡಿಸಿದ್ದು. ತೊಗೊಂಡೋಗಿ ಅದನ್ನು ಫ್ರೇಮ್ ಹಾಕ್ಸ್ಕೊಂಡು ಬಂದು ಅದನ್ನು ಮಾಡಿಸ್ಕೊಂಡು ಬಂದು ಫೋಟೋನ ಹ್ಯಾಂಗ್ ಮಾಡಿ ಅದರಲ್ಲಿ ಪ್ರತಿದಿನ ಪೂಜೆ ಮಾಡ್ತಾಯಿದ್ದೆ ಹೂವು ಹಾಕಿ. ಪಾಪ ಯಾವಾಗೋ ನಮ್ಮ ಮಾವ ಮತ್ತು ಅವ್ರ ಅಪ್ಪ ಅಮ್ಮ ಕತ್ಕಿತ್ತಿ ಸಿಕ್ಬಿಟ್ಟಿದ್ರೇನೋ ಜನಕ್ಕೆ, ಅದನ್ನ ಎತ್ತಿ ಮೇಲೆ ಮೂಲೆಯಲ್ಲಿ ಬಿಸಾಕಿದ್ರು. ನಾನು ಹೋಗಿ ಅದಕ್ಕೆ ಪೂಜೆ ಪುನಸ್ಕಾರ ಅನ್ನೋದು ಸ್ಟಾರ್ಟ್ ಮಾಡಿದ್ದು. ಅದಕ್ಕೂ ಮುಂಚೆ ನಾನೆಲ್ಲೂ ನೋಡಿರಲಿಲ್ಲ ಕತೆ ಪುರಾಣಗಳೆಲ್ಲ. ಸುಮ್ಮನೆ ಏನು ಗೊತ್ತಾ, ಬಾಯಲ್ಲಿ ಬುರುಡೆ ಬಿಡೋದಕ್ಕಷ್ಟೇ ಜನ ಲಾಯಕ್ಕು. ಗಂಡ್ಮಕ್ಳು ಹೆಣ್ಮಕ್ಳು ಸಮ ಅಂತಾರೆ. ಹೆಣ್ಮಕ್ಳು ಆಸ್ತಿ ತೊಗೊಂಡು ಸೈಟ್ಗಳು ತೊಗೊಂಡು ಮದುವೆ ಮಾಡ್ಕೊಂಡು ಗಂಡನ ಮನೇಲಿ ಸೆಟ್ಲಾಗ್ಬಿಟ್ಟು ಸುಮ್ಮನೆ ತಿರ್ಗಾ ಬರ್ತಾರೆ, ಅಪ್ಪನ ಆಸ್ತಿಲಿ ಸಮಭಾಗ ನಮಗೆ ಅಂತ. ಈ ಥರ ಫ್ರಾಡ್ ಕೆಲಸಗಳು ತುಂಬ ಕಡೆ ಆಗ್ತಿದೆ. ಆದರೆ ಜನಕ್ಕೆ ಗೊತ್ತಿಲ್ಲ, ವಾಪಸ್ ತಿರುಗಿ ನಿಂತರೆ ನಾವು ಹೆಂಗೆಲ್ಲ ಮಾಡ್ಬೋದು, ಅವ್ರ ಸಂಸಾರಗಳನ್ನ ಬೀದಿಲಿ ನಿಲ್ಲಿಸ್ಬೋದು ಅಂತ. ನಾವು ಸುಮ್ಮನೆ ಪಾಪ ಚಿಕ್ಕ ಮಕ್ಕಳು ಏನಕ್ಕೆ ನಾವು ಅದೆಲ್ಲ ಮಾಡೋದು ಬೇಡ, ಕರ್ಮ ಅನ್ನೋದೊಂದಿರುತ್ತೆ. ಅವ್ರುಗಳಿಗೂ ಹೆಣ್ಮಕ್ಳು ಹುಟ್ಟಿರ್ತಾರೆ, ಅವರು ಇನ್ನೊಂದು ಮನೆಗೆ ಹೋಗ್ತಾರೆ, ಅಲ್ಲಿ ನೋಡ್ಕೊಳ್ಳೋಣ ದೇವ್ರು ತೋರಿಸುತ್ತೆ ಅಂದ್ಬಿಟ್ಟು ಬಿಟ್ಬಿಟ್ಟಿದ್ದೀವಿ. ಬರೀ ಆಸ್ತಿಲಿ ಮಾತ್ರ ಸಮಭಾಗ ಇವೆಲ್ಲ ಕೇಳ್ತಾರೆ. ಅದೇ ತಂದೆ ಫೋಟೋ ತೊಗೊಂಡೋಗಿ ಪೂಜೆ ಮಾಡಬೇಕು, ಪಕ್ಷ ಮಾಡಬೇಕು ಅನ್ನೋ ಯೋಗ್ಯತೆಗಳಿರೋದಿಲ್ಲ. ಹೋಗಿ ಯಾರ್ದೋ ಮನೆ ದೀಪ ಹಚ್ತಾರೆ, ಅವ್ರ ಮನೇಲಿ ತೊಗೊಂಡೋಗಿ ಇವ್ರ ಅಪ್ಪ ಅಮ್ಮನ ಫೋಟೋ ಇಟ್ಕೊಂಡು ಪೂಜೆ ಮಾಡೋದಕ್ಕಾಗೋದಿಲ್ಲ. ಅದೇ ಆಸ್ತಿ ಮಾತ್ರ ಎತ್ಕೊಂಡು ಹೋಗಿ ನುಂಗಾಕೊಳ್ಳೋಕ್ಕೊಂದು ಲಾಯಕ್ಕಿರ್ತಾರೆ. ಅವಾಗ ಏನೂ ಮಾಡೋಕ್ಕಾಗಲ್ಲ. ಇಂಥ ಕಚಡ ಜನಗಳ ಮಧ್ಯೆ ಸಿಕ್ಕಾಕೊಂಡ್ಮೇಲೆ ಆಬ್ವಿಯಸ್ಲಿ ನಾವೇನು ಮಾಡಬೇಕು, ಚೀತು ಅಂತ ಉಗ್ದು ದೂರ ಇಟ್ಟು ನಮ್ಮ ಲೈಫ್ ನಾವು ನೋಡ್ಕೋಬೇಕು. ಸೊ ಹಾಗಾಗಿ ನಮ್ಮ ಮಾವನ ಫೋಟೋನ ನಾನೇ ನನ್ನ ಮನೇಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇರೋದು. ಬರೀ ಮಕ್ಳ ಕತೆ ಆಗಿದ್ದಿದ್ರೆ ಹೋಗ್ಲಿ ಬಿಡಿ ಅನ್ಬೋದು, ಕಟ್ಕೊಂಡು ಹೆಂಡ್ತಿನೂ ಹಂಗೆ ಇದ್ದಾಗ ಏನೂ ಮಾಡೋಕ್ಕಾಗೋದಿಲ್ಲ.
ಆಬ್ವಿಯಸ್ಲಿ ಅವ್ರುಗಳು ಯಾರೂ ಮಾಡಿಲ್ಲ ಅಂದಾಗ ನಾವೇ ಮಾಡಬೇಕಾಗತ್ತೆ. ಆಸ್ತಿ ಬೇಕಂತೆ, ಆದರೆ ಕಟ್ಕೊಂಡಿರೋ ಗಂಡನ ಫೋಟೋಗಳು ಕೆಲವ್ರಿಗೆ ಬೇಕಾಗೋದಿಲ್ಲ, ಬಿಸಾಕ್ಬಿಟ್ಟು ಹೋಗ್ತಾರೆ. ಇದನ್ನು ಯಾರೂ ಕೇಳೋಕ್ಕೂ ಬರೋದಿಲ್ಲ, ಇದನ್ನು ಯಾರೂ ನೋಟಿಸು ಮಾಡೋದಿಲ್ಲ. ಇದಂತೂ ವಿಪರ್ಯಾಸನೇ. ನೋಡೋಣ ಬಿಡಿ, ದೇವರು ಮೇಲ್ ನೋಡ್ತಾ ಇರ್ತಾನೆ, ಹಿರಿಯರ ಆಶೀರ್ವಾದ ಇರುತ್ತೆ ಅಂತ ಹೇಳ್ತಾ ಇರ್ತಾರೆ. ಡೈಲಿ ಕೈ ಮುಗಿತೀವಿ, ಫೋಟೋ ನೋಡಿಕೊಂಡು ಕೆಲಸಗಳು ಮಾಡ್ತೀವಿ. ನೋಡೋಣ ಅವರು ನಮ್ಮ ಒಳ್ಳೆತನಕ್ಕೆ ಒಳ್ಳೇದು ಮಾಡ್ತಾರಾ ಇಲ್ಲ ಕೇಡು ಜನಗಳಿಗೆ ಒಳ್ಳೇದು ಮಾಡ್ತಾರಾ ಅಂತ ನೋಡೇ ಬಿಡೋಣ.
ನೋಡೋಣ, ಆಂಟಿ ಗಿಫ್ಟ್ ಕೊಟ್ಟಾರ. ಆಂಟಿ ಆಂಟಿ
ಪಾಪ ಅವ್ರು ಬರೋಕ್ಕಾಗಿಲ್ಲ ಅಂತ ಮನೆಗೆ ಬಂದು ಗುಂಡಣ್ಣ ಗಿಫ್ಟ್.
ಆಂಟಿ ಗಿಫ್ಟ್ ಇದು ಅಮೌಂಟ್. ಇದು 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 ನೋಡೋಣ. ಇಲ್ಲಿ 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 ನೋಡೋಣ. ಇದು ಇಲ್ಲಿ ನೋಡು. ಅದು ಬೇಡ, ಅದು ಇಲ್ಲಿ ಇಲ್ಲಿ ನೋಡು. ಅದು ಅರ್ಧ ಆಗ್ತಿ, ಅದು ಅರ್ಧ. ಇಲ್ಲಿ ಇಲ್ಲಿ ಗೊಂಬೆ. ವಾ ವಾ.
ಹಾಗೆ ಕ್ಲೀನ್ ಮಾಡಬೇಕಾದ್ರೆ ಎದುರುಗಡೆ ಮನೆ ಆಂಟಿ ಬರ್ಡೇಗೆ ಬರೋಕ್ಕಾಗಿಲ್ಲ, ಸಂಜೆ ಬರ್ಡೇ ಪಾರ್ಟಿ ಅಂತ ಅಂದ್ಕೊಂಡೆ, ನೋಡಿದ್ರೆ ಬೆಳಗ್ಗೆನೆ ಮಧ್ಯಾಹ್ನನೇ ಆಗೋಗಿತ್ತಂತ ಹೇಳಿ ನಾನು ಮಿಸ್ ಮಾಡಿಕೊಂಡೆ ಅಂತ ಮನೆಗೆ ಬಂದು ಗಿಫ್ಟೆಲ್ಲ ಕೊಟ್ಟು ಹೋದರು. ಅವನಿಗೆ ವಿಶ್ ಮಾಡಿ. ಸೊ ಅದನ್ನು ಗಿಫ್ಟೆಲ್ಲ ಅನ್ಬಾಕ್ಸ್ ಮಾಡ್ತಾ ಇದ್ದಾರೆ ಅಮ್ಮ ಮತ್ತು ನನ್ನ ಮಗ. ಇವಾಗೆಲ್ಲ ಹೋಗೋಕ್ಕಾಗಿಲ್ಲ ಅಂದರೆ ಅಯ್ಯೋ ಬಿಡು ಹೋಗೋಕ್ಕಾಗಿಲ್ಲ ಅಂದ್ಕೊಂಡು ಸುಮ್ಮನೆ ಇರೋ ಜನಗಳ ಮಧ್ಯ ಇವರು ನಮಗೆ ಅಂತ ಸ್ಪೆಷಲ್ ಪ್ರಿಫರೆನ್ಸ್ ಕೊಟ್ಟು ಮನೆಗೆ ಬಂದು ಅವನಿಗೆ ಗಿಫ್ಟ್ ಕೊಟ್ಟು ಮಾತಾಡ್ಸ್ಕೊಂಡು ಹೋಗಿ ನಂಗೆ ತುಂಬ ಖುಷಿ ಆಯಿತು. ಆ್ಯಂಡ್ ಬರೋಕ್ಕಾಗಿಲ್ಲ ಅಂತ ಬೇಜಾರು ಮಾಡಿಕೊಂಡು ಹೇಳಿದಾಗ ನನಗೊಂಥರ ಅನ್ನಿಸ್ತು, ಪಾಪ ಅಂತ. ಈ ಥರ ಎಲ್ಲ ಒಳ್ಳೆ ಜನಗಳನ್ನ ಸುತ್ತಮುತ್ತ ಇಟ್ಕೊಂಡ್ರೆ ನಮಗೂ ಖುಷಿ ಆಗುತ್ತೆ. ಆ್ಯಂಡ್ ನಾನು ಅವ್ರದ್ದೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ ಆಯಿತಾ, ಯಾಕಂದರೆ ಪ್ರೈವಸಿ ಪರ್ಪಸ್ ನಾನು ಅವ್ರದ್ದೆಲ್ಲ ವೀಡಿಯೋ ಮಾಡಿಲ್ಲ. ಬಟ್ ನನಗೆ ತುಂಬ ಖುಷಿ ಆಯಿತು. ತುಂಬ ಒಳ್ಳೇದು ಬಯಸೋರು ನಮ್ಮ ಸುತ್ತಮುತ್ತ ಇರಬೇಕಾದ್ರೆ ಕೇಡು ಬಯಸೋರ್ನೆಲ್ಲ ದೂರನೇ ಇಟ್ಟಿದ್ದೀವಿ, ಅದ್ರ ಬಗ್ಗೆ ಚಿಂತೆನೇ ಇಲ್ಲ ನಮಗೆ. ಯಾವನೋ ಹೇಳಿದ್ನಂತೆ ನನ್ನ ಗಂಡಂಗೆ, ಜನ ಸಂಪಾದನೆ ಮಾಡು, ನಿನಗೆ ಯಾರೂ ಇಲ್ಲ ನಮ್ಮನ್ನ ಬಿಟ್ಟರೆ ಅಂತ. ನಿಮ್ಮ ಅಪ್ರಷ್ಟು ಸಂಪಾದನೆ ಮಾಡಿದ್ದೀವಿ ಜನಗಳನ್ನ, ನಿಮ್ಮ ಥರ ಚೀತು ಅನ್ನಿಸ್ಕೊಂಡು ಊರು ತುಂಬ ಓಡಾಡ್ತಿಲ್ಲ. ಒಳ್ಳೆ ಮನಸ್ಸಿರೋ ನಾಲ್ಕು ಜನನ ಸಂಪಾದನೆ ಮಾಡಿದ್ದೀವಿ, ನಮ್ಗೆ ಅದೇ ಸಾಕು. ಸುಮ್ಮನೆ ತೋರಿಕೆಗೋಸ್ಕರ ಹಿಂಡು ಹಿಂಡು ತುಂಬಿಕೊಂಡು ಅವ್ರು ಇವ್ರನ್ನೆಲ್ಲ ಇವ್ರು ನಮ್ಮ ಸಂಬಂಧಿಕರು ಅವ್ರು ನಮ್ಮ ಸಂಬಂಧಿಕರು ಅಂತ ಬುರುಡೆ ಬಿಟ್ಕೊಂಡು ಶೋ ಆಫ್ ಮಾಡೋದಿಲ್ಲ. ಅಲ್ಲಿ ನೋಡಿದ್ರೆ ಚೀತು ಅಂತ ಉಗೀತಾ ಇರ್ತಾರೆ ಇವ್ರುಗಳ ಬಗ್ಗೆ. ನೋಡಿದ್ರೆ ಇಂಥವ್ರು ಬಂದ್ಬಿಟ್ಟು ನನ್ನ ಗಂಡಂಗೆ ಹೇಳ್ತಾ ಇರ್ತಾರೆ, ಜನನ ಸಂಪಾದನೆ ಮಾಡು, ಸಂಬಂಧಿಕರನ್ನ ಉಳಿಸ್ಕೊ ಅಂತ. ಆ ಕಚಡ ಕ್ಯಾರೆಕ್ಟರ್ಲೆಸ್ ಜನಗಳನ್ನ ಸಂಬಂಧಿಕರು ಅಂತ ಹೇಳ್ಕೊಳ್ಳೋ ಅವಶ್ಯಕತೆ ನಮಗಿಲ್ಲ ಅಂತ ನಾವು ಅಂದ್ಕೊಂಡಿದ್ದೀವಿ.
ಯಾವಾಗ?
ಅಮ್ಮು ಹ್ಯಾಪಿ? ಚೆನ್ನಾಗೈತಾ?
ಸೂಪರ್.
ಚೆನ್ನಾಗೈತಾ?
ಸೂಪರ್.
ಹಿಂಗೆ ಎತ್ತು ಎತ್ತು ಎತ್ತು.
ಹ್ಯಾರಿ ಪಾಟರ್ ಸಿಕ್ಕಾಕೊಂಡ ಅಂತ ಒಂದು ಸೀರೀಸ್ ಮಾಡ್ಬೇಕಮ್ಮ. ಹಾಂ, ಓ ನಗು ಬಂದಿರ್. ಹ್ಯಾರಿ ಪಾಟರ್ ಥರ ಹಾರಕ್ಕೆ ಸಿಗಿಸ್ಕೊಂಡ ಚಾಪೆನ, ಏನದು ಪೊರ್ಕೆ.
ಪೊರ್ಕೆ. ನೀನು ದೊಡ್ಡ ಉಲ್ಟ ಹೇಳು.
ನೋಡಿ, ಇಷ್ಟೊಳ್ಳೆ ಟೈಸ್ ಕೊಟ್ಟವ್ರೆ ಆಟಾಡೋಕ್ಕೆ. ಅವನಿಗೆ ಪೊರ್ಕೆ, ಈ ಕಸ ಇದೇ ಬೇಕು.
ಕಸ ಗುಡಿಸ್ತೀನಿ.
ಅಮ್ಮ ಕಸ ಗುಡಿಸ್ತಾ ಇದೆಯೇನೆ ಬಂಗಾರಿ? ಕಸ ಮಾಡ್ತಾ ಇದೀಯಾ ಅಂತ ಹೇಳು, ಕಸ ಗುಡಿಸ್ತಾ ಇಲ್ಲ, ಕಸ ಮಾಡ್ತಾ ಇದ್ದೀನಮ್ಮ. ಜೈ ತೀಟೆ, ಎಷ್ಟು ತೀಟೆ ಮಾಡೋದು ನೀನು, ಎಷ್ಟು ತೀಟೆ ಮಾಡೋದು ನೀನು, ಎಷ್ಟು ಮಾಡೋದು ತೀಟೆ ನೀನು. ನಿಮಗೆ ಗೊತ್ತಿರೋ ಹಾಗೆ ನೇಲ್ ಎಕ್ಸ್ಟೆನ್ಷನ್ ಮಾಡಿಸ್ಕೊಂಡ್ಬಿಟ್ನ ಬರ್ಡೇ ಪಾರ್ಟಿ ಮತ್ತು ನಾಮಕರಣಕ್ಕೆ. ಸೊ ಇವಾಗ ಈ ನೇಲ್ಸ್ ಇಟ್ಕೊಂಡು ಏನೋ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ಫುಲ್ ಒಂಥರ ಪೇಯ್ನ್ ಆಗುತ್ತೆ ಜಾಸ್ತಿ ಕೆಲಸ ಮಾಡಿದ್ರೆ ನೇಲ್ಸ್ ಎಲ್ಲ. ಸೊ ಹಾಗಾಗಿ ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ನಾನು ಮಾಡ್ಕೊತಿದ್ದೆ, ಅಮ್ಮ ಎಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಕೆಲಸಗಳನ್ನ ಮಾಡಿಕೊಂಡು ನನ್ನ ಹತ್ರ ಮಾತಾಡಿಕೊಂಡು ಕೆಲಸ ಎಲ್ಲ ಮಾಡಿ ಮುಗಿಸ್ತಾಯಿದ್ರು. ಎಲ್ಲ ಕೇಳ್ತಾಯಿದ್ರಿ ಬರ್ತ್ಡೇ ವ್ಲಾಗ್ ಯಾವಾಗ ಬರುತ್ತೆ, ಬರ್ತ್ಡೇ ವೀಡಿಯೋ ಮಾಡಿಲ್ವಾ ಅಂತ. ಇಲ್ಲ, ನಾನು ಪರ್ಸ್ನಲ್ಲಾಗಿ ವೀಡಿಯೋ ಯಾವುದೂ ಮಾಡ್ಕೊಂಡಿಲ್ಲ ಆಯಿತಾ. I was too busy, ನನಗೆ ಒಂದು ಸ್ವಲ್ಪನೂ ಪುರ್ಸೊತ್ತು ಸಿಕ್ಕಿಲ್ಲ ಮಾಡ್ಕೊಳ್ಳೋಕ್ಕೆ ವೀಡಿಯೋ. ಎಲ್ಲ ವೀಡಿಯೋನೂ ಕ್ಯಾಮ್ರಾದಲ್ಲಿ ಮಾಡಿದ್ದಾರೆ, ಸೊ ಅದು ಸ್ವಲ್ಪ ಎಡಿಟ್ ಆಗಿ ಬರಬೇಕು, ಸೊ ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಆ್ಯಂಡ್ ಫೋಟೋಸ್ ಬಂದಿದೆ, ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಹೇಗಾಯಿತು ಫೋ ಅಂತ ಹೇಳಿ. ಫೋಟೋಸೆಲ್ಲ ಇದೆಯಲ್ಲ ಅದನ್ನೆಲ್ಲ ಶೇರ್ ಮಾಡ್ತೀನಿ. ಸೊ ರೀಲ್ಸಲ್ಲೆಲ್ಲ ಹಾಕಿರ್ತೀನಿ, ಶಾರ್ಟ್ಸಲ್ಲೆಲ್ಲ ಹಾಕಿರ್ತೀನಿ, ನೀವು ನೋಡ್ಬೋದು. ಒನ್ ಒನ್ ಫೋಟೋಸೆಲ್ಲ ಹಾಕಿರ್ತೀನಿ, ಹೇಗೆ ಹೇಗಿದೆ ಹೇಗೆ ಬಂದಿದೆ ಅಂತ ಹೋಗಿ ಕಮೆಂಟ್ ಮಾಡಿ. ಬರ್ತಡೇ ಅಂತೂ ಎಷ್ಟು ಚೆನ್ನಾಗಾಯಿತು ಅಂದರೆ ನಿಜವಾಗ್ಲೂ ಅಷ್ಟು ಚೆನ್ನಾಗಾಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನನಗೆ ತುಂಬ ಬೇಕಾದವರು, ಒಳ್ಳೆ ಫ್ಯಾಮಿಲಿ, ಒಳ್ಳೆ ಮನಸ್ಸಿರೋ ಜನಗಳೆಲ್ಲರೂ ಬಂದು ನನ್ನ ಮಗಂಗೆ ಹರಸಿ ಹೋಗಿದ್ದು ಎಷ್ಟು ಹ್ಯಾಪಿ ಮೂಮೆಂಟ್ಸ್ ಅಂದರೆ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಯಾರ್ಯಾರು ಬಂದಿದ್ದರು ಎಲ್ರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ನೀವೆಲ್ಲ ಬಂದು ನನ್ನ ಮಗನಿಗೆ ಬ್ಲೆಸ್ಸಿಂಗ್ ಮಾಡಿ ಹೋಗಿದ್ದಕ್ಕೆ. ಆ್ಯಂಡ್ ಆಲ್ಸೋ ಬರೋಕ್ಕಾಗದೇ ಇರೋರು ಕೂಡ ಮನೆಗೆಲ್ಲ ಬಂದಿದ್ದೀರ. ಮನೆಗೆ ಬಂದು ಬರೋಕ್ಕಾಗಿಲ್ಲ ಅಂತ ಹೇಳಿ ಗಿಫ್ಟ್ ಎಲ್ಲ ಕೊಟ್ಬಿಟ್ಟು ಮನೇಲಿ ಹೋದರು. ನನಗಂತೂ ತುಂಬ ಖುಷಿ ಆಯಿತು. ಅಪ್ಪ ಎಷ್ಟು ಪ್ರೀತಿ ಇಟ್ಟಿದ್ದೀರಾ ನನ್ನ ಮಗನ ಮೇಲೆ, ನಮ್ಮ ಮೇಲೆ ಅಂತ. ಈ ಪ್ರೀತಿ ಯಾವಾಗಲೂ ಸದಾಕಾಲ ನಮ್ಮ ಮೇಲೆ ಹೀಗೆ ಇರಲಿ ಅಂತ ನಾನು ಯಾವಾಗಲೂ ಆಶಿಸ್ತೀನಿ. ಆ್ಯಂಡ್ ಸೇಮ್ ಪ್ರೀತಿ ನಮ್ಮ ಕಡೆಯಿಂದನೂ ನಿಮಗೆ ಡೆಫಿನೆಟ್ಲಿ ಸಿಕ್ಕೇ ಸಿಗುತ್ತೆ. ಎಷ್ಟು ಅದರಲ್ಲೂ ನನ್ನ ಮಗ ಅಂದರೆ ತುಂಬ ಪ್ರೀತಿ ಕೊಟ್ಟು ಮಾತಾಡಿಸ್ತೀರಾ, ಅವನಂದರೆ ತುಂಬ ಇಷ್ಟಪಡ್ತೀರಾ. ಎಲ್ಲಿ ಸಿಕ್ಕಿದ್ರೂ ಅವನ್ನ ಯೂಟ್ಯೂಬಲ್ಲಿ ನೋಡಿದೆ ಹಾಗೆ ಹೀಗೆ ಅಂತ ಹೇಳಿದಾಗ ನಂಗೆ ತುಂಬಾ ಖುಷಿ ಆಗುತ್ತೆ. ಓ, ನನ್ನ ಫಾಲೋ ಮಾಡ್ತಾ ಇದ್ದಾರೆ, ಅಪ್ಡೇಟ್ ಮಾಡ್ಕೋತಾ ಇದ್ದಾರೆ ಅಂತ.
ಇದು ತುಂಬ ಖುಷಿಯಾಗುತ್ತೆ ನನಗೆ ಇದನ್ನೆಲ್ಲ ಕೇಳಿದಾಗ. ನಾನು ಯೂಟ್ಯೂಬಲ್ಲಿ ನೋಡಿದೆ ಹೀಗೆ ಹಾಗೆ ಅಂದಾಗ, ಓಹ್ ಎಸ್, ಜನ ನನ್ನ ರೆಕಗ್ನೈಸ್ ಮಾಡ್ತಿದ್ದಾರೆ ಅಂತ ತುಂಬಾ ಖುಷಿ ಆಗುತ್ತೆ ನನಗೆ. ಆ್ಯಂಡ್ ಎಲ್ಲರೂ ಕೇಳ್ತಾನೆ ಇದ್ದಾರೆ, ಯಾಕಿನ್ನೂ ಅಪ್ಲೋಡ್ ಮಾಡಿಲ್ಲ, ಯಾಕಿನ್ನೂ ಅಪ್ಲೋಡ್ ಮಾಡಿಲ್ಲ ಬರ್ಡೇದು ಅಂತ. ನಂಗೆ ನಿಜವಾಗ್ಲೂ ಕಾಯ್ಸೋಕ್ಕೆ ಇಷ್ಟ ಇಲ್ಲ. ಬಟ್ ನನ್ನ ಫ್ರೆಂಡ್ ಅವರ ಹಸ್ಬೆಂಡೇ ಮಾಡಿರೋದು ಫೋಟೋಗ್ರಫಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಣ್ಣ ಶಬರಿಮಲೆಗೆ ಹೋಗಿ ಬಂದಿರೋದ್ರಿಂದ ಅವ್ರು ಸ್ವಲ್ಪ ಬ್ಯುಸಿ ಇದ್ದಾರೆ. ಸ್ವಲ್ಪ ದಿನ ಒಂದು ಟೂ ತ್ರೀ ಡೇಸ್ ಅಷ್ಟರಲ್ಲಿ ಹಾಕ್ತೀನಿ. ಅವರು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾರೆ, ಸ್ವಲ್ಪ ರೆಸ್ಟ್ಲೆಸ್ ಆಗಿರುತ್ತೆ ಅಂತ ಹೇಳಿ ನಾನು ಜಾಸ್ತಿ ಪ್ರೆಷರ್ ಮಾಡೋಕ್ಕೆ ಹೋಗಿಲ್ಲ. ಅವ್ರು ಕಳಿಸಿದ ತಕ್ಷಣ ಡೆಫಿನೆಟ್ಲಿ ಅಪ್ಲೋಡ್ ಮಾಡ್ತೀನಿ. ಬರ್ಡೇ ಪಾರ್ಟಿ ಹೇಗಾಯ್ತಂತ ನೋಡಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ಅಷ್ಟು ಚೆನ್ನಾಗಾಗುತ್ತೆ ಅಂತ ಹೇಳಿ ಅಂದ್ಕೊಂಡೇ ಇರಲಿಲ್ಲ. ಆ್ಯಂಡ್ ನಾನು ಇನ್ವೈಟ್ ಮಾಡಿದವ್ರು ಎಲ್ಲರೂ ಬಂದಿದ್ರಿ. ನಾನು ತುಂಬ ಜನನ ಯಾರನ್ನೂ ಇನ್ವೈಟ್ ಮಾಡಿರಲಿಲ್ಲ, ಬರೀ ನನ್ನ friends and family, mummy relatives ಒಂದಷ್ಟು ಜನ ಫ್ರೆಂಡ್ಸ್, ಆಮೇಲೆ ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಮತ್ತು ನನ್ನ ಹಸ್ಬೆಂಡ್ ತಂದೆ ಫ್ಯಾಮಿಲಿ, ಅಂದರೆ ನಮ್ಮ ಮಾವನ ಫ್ಯಾಮಿಲಿ. ಸೊ ಯಾರ್ಯಾರನ್ನ ಕರೆದಿದ್ವೋ ಎಲ್ಲರೂ ಬಂದು ಪಾಪ ಹರಸ್ಬಿಟ್ಟು ಹೋದರು, ಗಿಫ್ಟ್ಸ್ ಎಲ್ಲ ತಂದಿದ್ರು. ನನಗೆ ನಿಜವಾಗ್ಲೂ ನೀವು ತಂದಿರೋ ಗಿಫ್ಟ್ಸ್ ಮೇಲೆ <laughs> ಯಾವುದು ಅಷ್ಟು ಖುಷಿ ಕೊಡಲಿಲ್ಲ, ನಿಮ್ಮ ಪ್ರೆಸೆನ್ಸೇ ತುಂಬ ಖುಷಿ ಕೊಡ್ತು. ಆ್ಯಂಡ್ ಗಿಫ್ಟ್ಸ್ ಎಲ್ಲ ನೋಡಿದೆ, ಎಲ್ರದ್ದು ತುಂಬಾ ಚೆನ್ನಾಗಿತ್ತು. ಅದನ್ನು ಕೂಡ ವಿಡಿಯೋ ಮಾಡಿದ್ದೀನಿ, ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಏನೇನು ಗಿಫ್ಟ್ ಬಂತು ಗುಂಡಣ್ಣಂಗೆ ಅಂತ ಹೇಳಿ. ಐದು ಕಾಲಾಗಿದೆ, ಇವತ್ತು ಮಾಲೆ ಹಾಕ್ಕೊತಾ ಇದ್ದಾರೆ. ಆ್ಯಂಡ್ ಇವತ್ತು ವೈಕುಂಠ ಏಕಾದಶಿ ಕೂಡ. ನಮ್ಮ ಯಜಮಾನ್ರು ಮಾಲೆ ಹಾಕ್ಕೋಬೇಕಂತ ಹೇಳಿ ಬೆಳಗ್ಗೆನೆ ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿಯಾಗಿದ್ದಾರೆ. ಪೂಜೆ ಸಾಮಾನೆಲ್ಲ ತೊಳ್ಕೊಂಡು ನಾನು ಎಲ್ಲ ಫುಲ್ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಇನ್ನೇನಿದ್ರು ಹೂವು ಹಾಕಿ ಪೂಜೆ ಮಾಡಬೇಕು. ಸೊ ಅಮ್ಮ ಆಚೆಗಡೆ ಮೆಟ್ಲು ತೊಳಿತಾ ಇದ್ದಾರೆ, ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕೋಕ್ಕೆ ಅಂತ ಹೇಳಿ ಮೆಟ್ಲೆಲ್ಲ ತೊಳಿತಾ ಇದ್ದಾರೆ. ಅವರು ಬೆಳಗ್ಗೆದ್ದೆಲ್ಲ ಕೆಲಸ ಮಾಡಿದ್ರು. ಇನ್ನು ನಮ್ಮ ಯಜಮಾನ್ರು ಸ್ನಾನ ಮಾಡಿಕೊಂಡು ಅವರು ಸ್ವಲ್ಪ ಕಾರೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ ಮೇಲ್ಗಡೆ ತೊಳೆದು.
ಏನು ಸಮಾಚಾರ?
ಏನಿಲ್ಲಪ್ಪ ಸಮಾಚಾರ ಹೇಳ್ಬೇಕು.
ಹೆಂಗಿದೆ ಅರ್ಲಿ ಮಾರ್ನಿಂಗ್ ರೈಡು?
ಇವತ್ತು ವೈಕುಂಠ ಏಕಾದಶಿ, ಇವತ್ತು ಮಾಲೆ ಹಾಕೋತಾ ಇದ್ದಾರೆ ನಮ್ಮ ಯಜಮಾನ್ರು.
ನಮ್ಮ ಯಜಮಾನ್ರು. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಮಾಲೆ ಹಾಕ್ಸಕ್ಕೆ. ಇಲ್ಲಿ ನಮ್ಮ ಪುಟ್ಟ ದೊರೆ ರೆಡಿಯಾಗಿದ್ದಾರೆ. ಹಾಯ್. ಹ್ಮ್ ಏನು ಏನು ಹಾಯ್.
ದಸರಾ ದಸರಾ ಸ್ಟಾರ್ಟ್ ಆಗಿದೆ. ಜನ ಅವ್ರ ಸ್ವಾಮಿ ಆಗ್ಲೇ ಫಾಸ್ಟ್ ಆಗ ಅವ್ರ ಜನ ಪರವಾಗಿಲ್ಲ.
ಜನ ಇಲ್ಲೇನೆ ನೈಟ್ ಎರಡು ಗಂಟೆಯಿಂದ ನಿಂತಿರ್ತಾರೆ.
ಸ್ವಾಮಿ ಮೈ ಮಧ್ಯಾಹ್ನ ನೈಟಿಂದಾನೆ ನಿಂತವ್ರು ಸ್ವಾಮಿ.
ಇಲ್ಲಿ ಸ್ಪೆಷಲ್ ಟಿಕೆಟ್ ತಗೊಂಡ್ರೆ ಒಳಗ್
ಓ ಇಲ್ಲಿ ಸ್ವಾಮಿ ಜನ ಹಿಂಗೋಗ್ ಹಂಗೋಗ್ ಹಂಗ್ ಬರ್ಬೇಕು.
ಇಲ್ಲೇ ನೋಡ್ಕೊಳ್ಳೋದು.
ಸ್ವಾಮಿ ಸುತ್ತು ಹೆಂಗ್ ಸುತ್ತಿಸ್ತಾರ ಗೊತ್ತಾ?
ಅದೇ ಇಲ್ಲೇ ಐತಲ್ಲ ಸುತ್ತೋದು.
ಸ್ಪೆಷಲ್ ದರ್ಶನ ಹಂಡ್ರೆಡ್
ಎಲ್ಲ ಹಾಕಿದಾರೆ ಹಂಡ್ರೆಡ್ ಅಂತ.
ಅಲ್ಲಿ ಹಾಕಿದ್ದಾರೆ.
ಆಯ್ತು ಬನ್ರಿ ಹೋಗೋಣ, ಆಯ್ತು ಸ್ಪೆಷಲ್ ದರ್ಶನ.
ಇವ್ರದ್ದು ಮಾಲೆ ಹಾಕ್ಸ್ಕೊಂಡಾಯ್ತು. ಇವಾಗ ವೆಂಕಟರಮಣ ಸ್ವಾಮಿ ದರ್ಶನ ಮಾಡೋಣ ಅಂತ ಹೇಳಿ ನಮ್ಮ ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಬಂದ್ವಿ. ತುಂಬ ರಶ್ ಇತ್ತು, ಇದು ಸ್ವಲ್ಪ ಫೇಮಸ್ ಅಂತ. ಪ್ರತಿ ವರ್ಷ ನಾನು ಈ ದೇವಸ್ಥಾನಕ್ಕೆ ಬಂದಾಗ ಇಲ್ಲೊಬ್ರು ಅಣ್ಣ ಪರಿಚಯ ಇದ್ದಾರೆ, ಅವ್ರು ನನಗೆ ಫ್ರೀ ಪಾಸಸ್ ಕೊಡ್ತಾರೆ. ಸೊ ಈ ಸಲನೂ ಅವ್ರು ಸಿಕ್ಕಿ ನನಗೆ ಪಾಸಸ್ ಸಿಕ್ತು. ಸೊ ಹಾಗಾಗಿ ಏನೂ ಪೇ ಮಾಡಿಲ್ಲ, ಜಾಸ್ತಿ ಕ್ಯೂವಲ್ಲೂ ನಿಂತ್ಕೊಳ್ಳಿಲ್ಲ, ಬೇಗ ದರ್ಶನ ಆಗೋಯ್ತು. ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನಮ್ಮ ಸ್ವಾಮಿಗಳಿಗೆ ಫುಲ್ ಪರಿಶುದ್ಧವಾಗಿ ಸ್ನಾನ ಮಾಡಿಕೊಂಡು ನೀಟಾಗಿ ಅಡುಗೆ ಮಾಡಬೇಕಿತ್ತು. ಸೊ ಅಮ್ಮ ಬೆಳಗ್ಗೆನೇ ಸ್ನಾನ ಮಾಡಿಕೊಂಡು ಇವ್ರಿಗೆ ಅಂತ ಹೇಳಿ ಟಿಫನ್ ಪ್ರಿಪೇರ್ ಮಾಡಿದರು, ದೋಸೆ ಮತ್ತು ಪನ್ನೀರ್ ಕರಿ. ಸೊ ಇವರು ಇನ್ನು ತಟ್ಟೆಲಿ ತಿನ್ನೋಂಗಿಲ್ಲ, ಸೊ ವ್ರತದಲ್ಲಿರ್ತಾರಲ್ಲ, ಹಾಗಾಗಿ ಬಾಳೆ ಎಲೆಯಲ್ಲೇ ಊಟ ಹಾಕಿ ತಿನ್ನೋದವರು.
ಸ್ವಾಮಿಯೇ ಶರಣಮಯ್ಯಪ್ಪ, ಓಂ ಸ್ವಾಮಿಯೇ ಶರಣಮಯ್ಯಪ್ಪ, ಓಂ ಸ್ವಾಮಿಯೇ ಶರಣಮಯ್ಯಪ್ಪ.
ದೋಸೆ ಮೇಲೆ ಚೆಲ್ತಾ ಇದ್ದಾರೆ. ಹಲೋ, ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ರೇವತಿ. ಇದು ನನ್ನ channel Revathi Gowda YouTube channel. ಇವತ್ತು ವೈಕುಂಠ ಏಕಾದಶಿ, ಮತ್ತು ನಮ್ಮ ಯಜಮಾನ್ರು ಸ್ವಾಮಿಗಳು ಮಾಲೆ ಕೂಡ ಹಾಕೊಂಡ್ರು ಇವತ್ತು ಬೆಳಗ್ಗೆ ಹೋಗಿ.
ಸೊ <laughs> ಬೆಳಗ್ಗೆನೆ ಹೋಗಿ ದೇವಸ್ಥಾನದಲ್ಲಿ ಅವರು ಮಾಲೆ ಹಾಕಿಸ್ಕೊಂಡ್ರು. ನಾಲ್ಕು ಗಂಟೆಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗಿ ಬಂದ್ವಿ. ಸೊ ಅದು ಕ್ಲಿಪ್ಪಿಂಗ್ಸ್ ಎಲ್ಲ ಆ್ಯಡ್ ಮಾಡ್ತೀನಿ. ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಅಯ್ಯಪ್ಪ ಸ್ವಾಮಿದು ಭಜನೆ ಮಾಡ್ತಿದ್ರು, ಅದನ್ನು ನೋಡಿಕೊಂಡು ಮುಗಿಸ್ಕೊಂಡು ಇವ್ರ ಮಾಲೆ ಹಾಕ್ಸ್ಕೊಂಡು ಅಲ್ಲಿಂದ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ದರ್ಶನ ಮಾಡಿಕೊಂಡು ಅಲ್ಲಿಂದ ಮನೆಗೆ ಬಂದು ನಮ್ಮ ಯಜಮಾನ್ರ ಸ್ವಾಮಿಗೆ ಬ್ರೇಕ್ಫಾಸ್ಟ್ ಹಾಕ್ಕೊಟ್ವಿ. ಅವರು ಬ್ರೇಕ್ಫಾಸ್ಟ್ ತಿಂದ್ಬಿಟ್ಟು ಕೆಲ್ಸಕ್ಕೆ ಹೋದರು. ಸೊ ಈಗ ಸ್ನಾನ ಮಾಡ್ಕೊಂಡವ್ರಿಗೆ ಲಂಚ್ ಪ್ರಿಪೇರ್ ಮಾಡಬೇಕು. ಬೆಳಗ್ಗೆ ಐದು ಗಂಟೆಗೇನೋ ಗುಂಡ ಎದ್ದ ಎದ್ದು ಸ್ನಾನ ಮಾಡ್ಕೊಂಡು ನಮ್ಮ ಜೊತೆ ದೇವಸ್ಥಾನಕ್ಕೆ ಬಂದು ಅವ್ರ ಪಪ್ಪಂಗೆ ಮಾಲೆ ಹಾಕೊಳ್ಳೋವರೆಗೂ ಇದ್ದು, ಆಮೇಲೆ ತಿರ್ಗಾ ದೇವಸ್ಥಾನಕ್ಕೆ ಹೋಗಿ ಬಂದು ಇದ್ದು, ಆಮೇಲೆ ಮಲ್ಕೊಂಬಿಟ್ಟು ಈಗ ಟ್ವೆಲ್ ಓ ಕ್ಲಾಕ್ ಆಗಿದೆ, ಈಗ ಎದ್ದಿದ್ದಾರೆ. ಈಗ ಇವ್ರಿಗೆ ಸರಿ ತಿನ್ನಿಸ್ಬೇಕು. ಸರಿ ಮಾಡಿದ್ದೀನಿ, ಇವಾಗ ತಿನ್ನಿಸ್ಬಿಟ್ಟು ಆಟ ಆಡಿಸ್ಬೇಕು. ಆಮೇಲೆ ಸ್ವಲ್ಪ ಫ್ರೀ ಮಾಡ್ಕೊಂಡು ಸ್ನಾನ ಮಾಡಿಕೊಂಡು one thirty one forty five ಅಷ್ಟೊತ್ತಿಗೆ ಲಂಚ್ ಪ್ರಿಪೇರ್ ಮಾಡಿದ್ರೆ ಅವರು ಬಂದು ಪ್ರಸಾದ ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೋದು. ಸೊ ಬನ್ನಿ, ತಟ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಆ್ಯಕ್ಚುಲಿ ಸರಿ ಮಾಡಬೇಕಾದ್ರೂ ತುಪ್ಪ ಹಾಕಿರ್ತೀನಿ, ಈಗಲೂ ತುಪ್ಪ ಹಾಕಿದ್ದೀನಿ. ಅದೇನೋ ಗೊತ್ತಿಲ್ಲ, ನನ್ನ ಮಗನಿಗೆ ಅದು ತುಪ್ಪ ಫ್ಲೇವರ್ ಇಲ್ಲ ಅಂದರೆ ಅದು ನಮ್ಮ ಮೂಸು ಕೂಡ ನೋಡೋದಿಲ್ಲ. ತುಪ್ಪ ಜಾಸ್ತಿ ಇರಬೇಕು ಅವನಿಗೆ.
ಏನು ನಿಮ್ಮದು? ಏನು ನಿಮ್ಮದು? ಏ ಪುಟಾಣಿ, ಪುಟ್ಟ ದೊರೆ ಅವನು ನಿಮ್ಮದು? ಹಾಂ, ಏನು ಎಷ್ಟು ತೀಟೆ ಮಾಡೋದು? ಹ್ಞೂ ಬಾ, ಅಗ್ಗಿ ಮಾಡಮ್ಮನ, ಅಗ್ಗಿ ಮಾಡು, ಅಗ್ಗಿ ಮಾಡು, ಅಗ್ಗಿ. ಹ್ಞೂ ಮಮ್ಮು ತಿನ್ನಕ್ಕೆ ರೆಡಿನಾ? ಮಮ್ಮು ತಿನ್ನಕ್ಕೆ ರೆಡಿನಾ? ಮಮ್ಮು ತಿನ್ನಕ್ಕೆ ರೆಡಿನಾ? ಏ ಅನ್ನ.
ಇವಾಗ ನಮ್ಮ ಸ್ವಾಮಿಗಳಿಗೆ ಮಧ್ಯಾಹ್ನ ಲಂಚ್ಗೆ ಮೆಂತ್ಯ ಬಾತ್ ಮಾಡ್ತಾಯಿದ್ದೀನಿ.
ಡ್ಯಾನ್ಸ್ ಮಾಡು. ಚೆನ್ನಾಯ್ತಾ?
ಹ್ಞೂ ಹ್ಞೂ ಚೆನ್ನಾಗಿದೆ.
ಡ್ಯಾನ್ಸ್ ಹಂಗ ಡ್ಯಾನ್ಸ್ ಆಡೋದು. ಅಯ್ಯೋ ಅಯ್ಯೋ.
ಸ್ಮೈಲ್. ಫೋಟೋಗೆ ಫೋಟೋಗೆ ಒಂದು ಸ್ಮೈಲ್ ಮಾಡ್ರಿ.
ಏನು ಕಾಣದಿರುವೆ ಏಕೆ ಇನ್ನು ದೇವಾ ಕರುಣೆ ತೋರದಿರುವೆ?
ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ,
ನೀನೇ ಗತಿಯಪ್ಪ, ನೀನೇ ಗತಿಯಪ್ಪ.
ಹೇಳೋಣ ಅಂತ ಬಂದೆ ಅಯ್ಯಪ್ಪ.
ನೋಡಿ, ಮಕ್ಕಳು ಹೇಗೆ ಕಲಿತಾರೆ ಅನ್ನೋದಕ್ಕೆ ಅಲ್ಲಿ ಅಯ್ಯಪ್ಪ ಸ್ವಾಮಿ ಫೋಟೋ ಕಾಣಿಸ್ತಾ ಇದೆ ಟಿ ವಿಲಿ. ಅದನ್ನು ನೋಡಿಬಿಟ್ಟು ಅಯ್ಯಪ್ಪ ಸ್ವಾಮಿ ಹೇಗೆ ಕೂತಿದ್ದಾರೆ ಅಂತ ನಿಂತ್ಕೊಂಡು ತೋರಿಸ್ತಾ ಇದ್ದಾನೆ ಕೈನ ಹಿಂಗೆ ಹಿಂಗೆ ಮಾಡಿ. ಅದು ನೋಡಿದಾಗ ನನಗೂ ನಮ್ಮ ಯಜಮಾನ್ರಿಗೂ ಫುಲ್ ಶಾಕ್ ಆಗೋಯ್ತು. ಸಾಕ್ಷಾತ್ ಅಯ್ಯಪ್ಪನೇ ಪುಟ್ಟ ಮಗುವಾಗಿ ನಮ್ಮ ಮನೆಗೆ ಬಂದಿದ್ದಾನೆ ಅಂತ ನಾವು ನಂಬ್ಕೊಂಡಿದ್ದೀವಿ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Bye, lots of love.